ಪ್ರಜ್ವಲ್ ರೇವಣ್ಣನ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾಗಲಿ. ಪ್ರಜ್ವಲ್ ರೇವಣ್ಣನನ್ನು ಕೂಡಲೇ ವಾಪಸ್ ತರಲೇಬೇಕು. ಹೆಣ್ಣು ಮಕ್ಕಳ ದೇಹವನ್ನು ರಣರಂಗ ಮಾಡಲು ಹೊರಟಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಅಯ್ಯೋ.
ಪ್ರಜ್ವಲ್ ರೇವಣ್ಣ ಪಾಸ್ಪೋರ್ಟ್ ರದ್ದು ಮಾಡಲೇಬೇಕು. ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಸಿಗಲೇಬೇಕು.
ಸಂಸದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣನನ್ನ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಹಾಗೂ ಸಂತ್ರಸ್ತ ಮಹಿಳೆಯರನ್ನ ರಕ್ಷಿಸಬೇಕು ಎಂದು ಆಗ್ರಹಿಸಿ ರಾಜ್ಯವ್ಯಾಪಿ ಬೃಹತ್ ಚಳವಳಿ ರೂಪಿಸುವ ಸಲುವಾಗಿ ಜನಪರ ಸಂಘಟನೆಗಳ ವತಿಯಿಂದ ಮೇ ಹದಿನೆಂಟರಂದು ಹಾಸನದಲ್ಲಿ ರಾಜ್ಯಮಟ್ಟದ ಸಮಾಲೋಚನಾ ಸಭೆ ಆಯೋಜಿಸಲಾಗಿತ್ತು. ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಮಹಿಳೆಯರ ವಿಡಿಯೋಗಳು ಮತ್ತು ಚಿತ್ರಗಳನ್ನು ಪೆನ್ಡ್ರೈವ್ ಮತ್ತು ಸಾಮಾಜಿಕ ಮಾಧ್ಯಮಗಳ ಮುಖಾಂತರ ಸಾರ್ವಜನಿಕವಾಗಿ ಹಂಚುತ್ತಿರುವ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಸಂತ್ರಸ್ತ ಮಹಿಳೆಯರ ಗೌಪ್ಯತೆ ಕಾಪಾಡಿ ಅವರಿಗೆ ಆಪ್ತ ಸಮಾಲೋಚನೆ, ಸೂಕ್ತ ರಕ್ಷಣೆ, ಪುನರ್ವಸತಿ ಮತ್ತು ಪರಿಹಾರ ನೀಡಬೇಕು ಎಂದು ಹೋರಾಟಗಾರರು ಆಗ್ರಹಿಸಿದರು. ಜೆಡಿಎಸ್ ಮತ್ತು ಬಿಜೆಪಿ ಇಡೀ ಪ್ರಕರಣದ ದಿಕ್ಕು ತಪ್ಪಿಸಲು ಪ್ರಯತ್ನಿಸುತ್ತಾ ಪ್ರಕರಣವನ್ನ ಸಿಬಿಐಗೆ ವಹಿಸುವ ಕುರಿತು ಒತ್ತಡ ಹೇರುತ್ತಿವೆ. ಕಾಂಗ್ರೆಸ್ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ಜೊತೆಗೆ ಕೆಸರೆರಚಾಟದಲ್ಲಿ ತೊಡಗಿದೆ. ಈ ಎಲ್ಲ ಬೆಳವಣಿಗೆಗಳಿಂದಾಗಿ ದೌರ್ಜನ್ಯಕ್ಕೊಳಗಾಗಿರುವ ಮಹಿಳೆಯರ ವಿಷಯ ಪಕ್ಕಕ್ಕೆ ಸರಿಯುತ್ತಿದೆ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಪ್ರಜ್ವಲ್ ರೇವಣ್ಣನನ್ನ ಕೂಡಲೇ ಬಂಧಿಸಬೇಕು. ಈ ಸಂಬಂಧ ಕೂಡಲೇ ರೆಡ್ ಕಾರ್ನರ್ ನೋಟಿಸ್ ನೀಡಬೇಕು. ಕೇಂದ್ರ ಸರ್ಕಾರ ಪ್ರಜ್ವಲ್ ರೇವಣ್ಣನ ರಾಜತಾಂತ್ರಿಕ ವೀಸಾವನ್ನ ಕೂಡಲೇ ರದ್ದುಪಡಿಸಿ ಆತ ಜಗತ್ತಿನ ಯಾವುದೇ ದೇಶದಲ್ಲಿದ್ದರೂ ಅಂತಾರಾಷ್ಟ್ರೀಯ ಪೊಲೀಸರ ಸಹಾಯ ಪಡೆದು ಆತನನ್ನ ಕೂಡಲೇ ಬಂಧಿಸಲು ರಾಜ್ಯ ಸರ್ಕಾರ ಮುಂದಾಗಬೇಕು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಫ್ಎಸ್ಐಎಲ್ ವರದಿಯನ್ನ ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು ಎಂದು ಅವರು ಒತ್ತಾಯಿಸಿದರು.
ಒಂದು ದೌರ್ಜನ್ಯಕ್ಕೆ ಒಳಗಾದಂಥ ಮಹಿಳೆಗಳು ಓಪನ್ ಓಪನ್ ಆಗಿ ಹೊರಗೆ ಬರಬೇಕು ಅಂತೇಳಿ ನಾವು ನಿರೀಕ್ಷೆ ಮಾಡೋದೇ ತಪ್ಪು. ಹಾಗೆ ಬರಲಿಕ್ಕಾಗೋದಿಲ್ಲ ಈ ಸಮಾಜ ವ್ಯವಸ್ಥೆಯಲ್ಲಿ. ಈಗಾಗಲೇ ಅವ್ರ ಕುಟುಂಬಗಳಿಗೆ ಎಷ್ಟು ಡ್ಯಾಮೇಜ್ ಮಾಡಬೇಕು ಅಷ್ಟು ಡ್ಯಾಮೇಜ್ ಮಾಡಿದ್ದೀರಿ. ಆ ಪಕ್ಷದವರು ಈ ಪಕ್ಷದವರು ಸೇರಿ ಅವ್ರ ಮನೆಯಲ್ಲಿ ಅವ್ರ ಗಂಡಂದಿರು ಅವ್ರ ಮೇಲೆ ಕೋಪಗೊಳ್ಳುವ ಹಾಗೆ, ಮಕ್ಕಳೆದುರು ಮುಖ ಎತ್ತಲಾರ್ದಂಗೆ, ಆಜುಬಾಜುದವ್ರ ಮುಖ ಎತ್ತಲಾರ್ದಂಗೆ ಇದೆಲ್ಲವೂ ಕೂಡ ಮಾಡ್ತಾಯಿದ್ದೀರಿ. ಸೊ ಸರ್ಕಾರ ಈ ಈ ಸಂದರ್ಭದಲ್ಲಿ ಮಾಡಬೇಕಾದದ್ದು ಏನು ಅಂದರೆ, ಈ ರೀತಿಯಾಗಿ ಅವ್ರ ಜೊತೆ ನಕಾರಾತ್ಮಕವಾಗಿ ಯಾರೂ ನಡ್ಕೊಳ್ಬಾರ್ದು ಅನ್ನುವಂಥ ಒಂದು ಎಚ್ಚರಿಕೆ ಕೊಟ್ಟು ಲಿಂಗ ಸಂವೇದನಾಶೀಲತೆಯನ್ನು ಇಡೀ ಹಾಸನ ಜಿಲ್ಲೆಯಲ್ಲಿ ಮೂಡಿಸ್ಬೇಕಾಗಿದೆ, ಇಡೀ ದೇಶದಲ್ಲೇ ಮೂಡಿಸ್ಬೇಕು. ಆದರೆ ಹಾಸನದಲ್ಲಿ ಆ ಮಹಿಳೆಯರ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರಲ್ಲ, ಆ ಮಹಿಳೆಯರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರಲ್ಲ, ಆ ಇಡೀ ಮಹಿಳಾ ಕುಲವನ್ನೇ ಅಪಮಾನಿಸುವ ರೀತಿ ಮಾತಾಡ್ತಾ ಇದ್ದಾರಲ್ಲ, ಸ್ಟಾಪ್ it. ಅಂದರೆ ಯಾವನು ಹೆಣ್ಣನ್ನು ಭೋಗಿಸ್ತಾನೆ ಅವನು ಹೀರೋ ಅಂತೆ ನೋಡ್ತದೆ ಈ ಸಮಾಜ. ಯಾವ ಹೆಣ್ಮಗಳು ಭೋಗಕ್ಕೆ ಒಳಗಾಗ್ತಾಳೆ ಅವಳೊಬ್ಬ ಕುಟೀಲೆ ಆಗ್ತಾಳೆ, ಹೌದಳ, ಅವಳೊಬ್ಬಳು ಕುಟೀಲೆ ಆಗ್ತಾಳೆ, ಹಾದಿ ಬಿಟ್ಟವಳಾಗ್ತಾಳೆ ನಿಮ್ಮ ಹೊಲಸು ಹೊಲಸು ಬೈಕ್ಗಳಿಗೆ. ಅಂದರೆ ಇದು ಈ ಜಮೀನ್ದಾರಿ ವ್ಯವಸ್ಥೆ, ಪುರುಷ ಪ್ರಧಾನ ವ್ಯವಸ್ಥೆ ಶತಮಾನಗಳಿಂದ ಕಸಿ ಮಾಡಿಕೊಂಡು ಬಂದಿರತಕ್ಕಂಥ ಅಪಮೌಲ್ಯಗಳ ಪರಿಣಾಮ. ಈ ಮೌಲ್ಯಗಳಲ್ಲೇ ತಲಸ್ಪರ್ಶಿಯಾದ ಬದಲಾವಣೆ ಆಗಬೇಕು. ಈ ಮೌಲ್ಯಗಳನ್ನು ನಾವು ಕಿತ್ತು ಹಾಕದೆ, ಮೂಲೋತ್ಪಾಟನೆ ಮಾಡದೆ ಜನರ ಆಲೋಚನಾ ಲಹರಿ ಬದಲಿಸಕ್ಕಾಗೋದಿಲ್ಲ. ಸೊ ಇದು ನಿರಂತರವಾದ ಕಾರ್ಯಕ್ರಮ. ಜನರ ಆಲೋಚನಾ ಲಹರಿಯನ್ನು ನಾವು ಬದಲಿಸಬೇಕಾಗಿದೆ. ಇಲ್ಲಿರ್ತಕ್ಕಂಥ ಮಹಿಳೆಯರ ಜೊತೆಗೆ ನಾವು ನೈತಿಕ ಬೆಂಬಲವನ್ನು ಕೊಡ್ಲಿಕ್ಕೆ ಬರ್ತಾ ಇದ್ದೇವೆ. ನೀವು ತಪ್ಪಿತಸ್ಥರಲ್ಲ, ನೀವು ಕುಲಟೆಯರಲ್ಲ, ನೀವು ಹೌದಲ್ಲ, ನೀವು ಕೆಟ್ಟದ್ದನ್ನು ಮಾಡಿಲ್ಲ, ನೀವು ವ್ಯವಸ್ಥೆಯ ಬಲಿಪಶುಗಳು, ನೀವು ಗೌರವದಿಂದ ಎದ್ದು ಬರ್ರಿ. ನೋಡಿ, ಹತ್ತಾರು ಜನ ಹೆಣ್ಣುಮಕ್ಕಳನ್ನು ಭೋಗಿಸಿರ್ತಕ್ಕಂಥ ವ್ಯಕ್ತಿಯನ್ನು ಹೀರೋ ಆಗಿ ಮೆರೆಸ್ತದೆ. ಅದೇ ರೇವಣ್ಣನನ್ನು ಬೆ ಜೈಲಿನಿಂದ ಹೊರಗೆ ಬಂದಾಗ ಆರತಿ ಬೆಳಗ್ಗೆ ಕರ್ಕೋತೀರಿ, ಪೇಡ ಹಂಚಿ ಸಂಭ್ರಮಿಸ್ತೀರಿ, ಆದ್ರೆ ಆ ಮಹಿಳೆಯರು ಮನೆ ಬಿಟ್ಟು ಹೊರಗೆ ಬರಲಾರ್ದಂಥ ವಾತಾವರಣ ನಿರ್ಮಾಣ ಮಾಡ್ತೀರಲ್ಲ, ಇದನ್ನು ಬದಲಾಗಬೇಕಲ್ಲ. ಬದಲಾಗಲಿಕ್ಕೆ ನಾವು ನೀವೆಲ್ಲ ಕೆಲಸ ಮಾಡಬೇಕಲ್ಲ. ಈ ಮಹಿಳಾ ವಿರೋಧಿಯಾಗಿರ್ತಕ್ಕಂಥ ಶತಮಾನಗಳಿಂದ ಬೇರೂರಿರ್ತಕ್ಕಂಥ ಈ ನಂಬಿಕೆಗಳೇನವ, ಈ ಕುಪ್ರಥೆ ಏನದ, ಇದನ್ನು ನಿಲ್ಲಿಸಲಿಕ್ಕೆ ಎಲ್ಲ ಮಹಿಳಾ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಇವತ್ತು ತಯಾರಾಗಿವೆ. ಆ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಮೂವತ್ತನೇ ತಾರೀಕಿನ ದಿವಸ ಸಾಮಾನ್ಯರ ರೊಚ್ಚು, ಸಾಮಾನ್ಯರ ಸಾತ್ವಿಕ ಸಿಟ್ಟು ಹೇಗಿರ್ತದೆ ಅನ್ನೋದನ್ನು ಆಳುವವರಿಗೆ ತೋರಿಸಲಿಕ್ಕೆ ಜನ ಬರ್ತಾ ಇದ್ದಾರೆ.
ಇದುವರೆಗಿನ ತನಕ ಇಷ್ಟು ದೊಡ್ಡ ಲೈಂಗಿಕ ಹತ್ಯಾಕಾಂಡ ಹಾಸನದಲ್ಲಿ ನಡೆದ ನಂತರದಲ್ಲಿ ಈಗಾಗಲೇ ತಿಂಗಳಾಗ್ತಾ ಬಂತು, ಇಪ್ಪತ್ತೆರಡಕ್ಕೆ ತಿಂಗಳಾಗುತ್ತೆ. ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಈ ಹೆಣ್ಮಕ್ಳಿಗೆ ಆತ್ಮಸ್ಥೈರ್ಯ ತುಂಬುವಂಥ ಮಾತುಗಳನ್ನು ಆಡಬೇಕಾಗಿತ್ತು. ನಾವು ಇನ್ನಾದರೂ ಈಗಲಾದರೂ ಕೂಡ ಮುಖ್ಯಮಂತ್ರಿಗಳು ಬಂದು ಜಿಲ್ಲೆಗೆ ಆಗಮಿಸಿ ಅವರು ಬಹಿರಂಗ ಸಂ ಪತ್ರಿಕಾಗೋಷ್ಠಿಯ ಮೂಲಕ ಹೆಣ್ಣು ಮಕ್ಕಳಿಗೆ ರಕ್ಷಣೆಯ ಭರವಸೆಯನ್ನು ಮತ್ತು ಅವ್ರಿಗೆ ಗೌಪ್ಯತೆಯ ಭರವಸೆಯನ್ನು ಮತ್ತು ಸರ್ಕಾರದಿಂದ ಅವರು ಏನನ್ನು ನಿರೀಕ್ಷಿಸ್ತಿದ್ದಾರೆ, ಕಾನೂನು ಸಲಹೆ ಇರ್ಬೋದು ಅಥವಾ ಅವ್ರಿಗೆ ಬೇಕಾದಂಥ ಪರಿಹಾರ ಇರ್ಬೋದು, ಪುನರ್ವಸತಿ ಇರ್ಬೋದು, ಈ ರೀತಿಯಾದಂಥ ಏನೇ ಸರ್ಕಾರದ ಸೌಲಭ್ಯಗಳಿದೆ ಅದನ್ನು ಘೋಷಣೆ ಮಾಡಬೇಕು ಮುಖ್ಯಮಂತ್ರಿಗಳು ಅಂತ ಹೇಳಿ ಈ ಮೂಲಕ ನಾನು ನಾವೆಲ್ಲರೂ ನಮ್ಮೆಲ್ಲ ಸಂಘಟನೆಯ ಮೂಲಕ ನಾವಿವತ್ತು ಹಕ್ಕೊತ್ತಾಯ ಮಾಡ್ತಿದ್ವಿ. ಸಾಧ್ಯವಾದರೆ ಮೂವತ್ತನೇ ತಾರೀಕೇನೆ ನಾವು ಯಾವತ್ತು ಮೇ ಮೂವತ್ತಕ್ಕೆ ಈ ಹಾಸನ ಚಲೋ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ. ಆವತ್ತೇ ಬಂದು ನಮ್ಮ ಮನವಿಯನ್ನು, ನಮ್ಮ ಹಕ್ಕೊತ್ತಾಯ ಪತ್ರವನ್ನು ಸ್ವೀಕರಿಸಿ ಅವರ ಭರವಸೆಗಳನ್ನು ನಮ್ಮ ಈ ಸಂಘಟನೆಗೆ ನೀಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.